ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Rachana YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾನು ನಿಮಗೆ ನೀರು ದೋಸೆ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಕಷ್ಟ ಏನಿಲ್ಲ, ಈಸಿಯಾಗಿ ಮಾಡ್ಬೋದು. ನೋಡಿ, ರಾತ್ರಿ ಅಕ್ಕಿ ತೊಳೆದು ನೆನೆಸಿಟ್ಟಿದ್ದೀನಿ. ನೋಡಿ, ಅಕ್ಕಿ ಬೆಳಗ್ಗೆ ಎದ್ದು ನಾನು ನೋಡ್ತಾ ಇದ್ದೀನಿ, ಅಕ್ಕಿ ಚೆನ್ನಾಗಿ ನೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ನೀಟಾಗಿ ತೊಳೆದು ಬೆಳ್ಳಗಾಗಿದೆ. ನೋಡಿ, ಅಷ್ಟು ನೀಟಾಗಿ ತೊಳಿಬೇಕು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ನಾನಿವಾಗ ಜಾರಿಗೆ ರುಬ್ಬಕ್ಕಾಗ್ತಾಯಿದ್ದೀನಿ. ಬನ್ನಿ, ಹಿಟ್ಟನ್ನು ರುಬ್ಕೊಳ್ಳೋಣ. ಅಕ್ಕಿನ ತೊಳೆದು ನೀಟಾಗಿ ನೆನೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ನೀರು ಸೋಸ್ಕೊಂಡು ನಾನು ನೋಡಿ ಜಾರಿಗೆ ಅಕ್ಕಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಚಮಚ ಜೀರಿಗೆ ಹಾಕ್ಕೊಳ್ಳಿ. ಅಕ್ಕಿನ ಒಂದು ನಾಲ್ಕು ಇಡಿ ಹಾಕ್ಕೊಂಡಿದ್ದೀನಿ. ಅರ್ಧ ಜಾರಲ್ಲಿ ಅರ್ಧ ಬರೋಷ್ಟು ಹಾಕ್ಕೊಂಡಿದ್ದೀನಿ. ರುಬ್ಬಕ್ಕೆ ಸರಿ ಹೋಗುತ್ತೆ. ನುಣ್ಣಗೆ ಫೈನ್ ಪೇಸ್ಟಾಗಿ ರುಬ್ಕೋಬೇಕು. ಬನ್ನಿ, ತೆಳುವಾಗಿ ನೈಸಾಗಿ ರುಬ್ಕೋಬೇಕು. ನೋಡಿ, ನಾನು ಇವಾಗ ರುಬ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಬನ್ನಿ, ರುಬ್ಬಿದ್ದೀನಿ, ಪಾತ್ರೆಗೆ ಹಾಕ್ಕೊಳ್ಳೋಣ. ಪಾತ್ರೆಗೆ ಹಾಕ್ಕೊಂಡು ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ಕೊಡಿ. ನಿಮಗೇನಾದ್ರು ಬೇರೆ ರೆಸಿಪಿ ಬೇಕು ಅಂದರೆ ನನ್ನ ಹತ್ರ ಕಮೆಂಟ್ ಮುಖಾಂತರ ತಿಳಿಸಿ, ಕಮೆಂಟ್ನ ಕನ್ನಡದಲ್ಲಿ ಮಾಡಿ. ಬನ್ನಿ ನೋಡಿ, ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ಟ್ರಿಪ್ ನಾನು ರುಬ್ಕೊಂಡು ಪಾತ್ರೆಗೆ ಹಾಕ್ಕೊಳ್ತೀನಿ. ನೋಡಿ, ಇನ್ನೊಂದು ಟ್ರಿಪ್ ಹಾಕ್ಕೊತಾ ಇದ್ದೀನಿ. ಹಾಗೆ ನೀರು ದೋಸೆ ಅಂದರೆ ಚೆನ್ನಾಗಿರತ್ತೆ. ಈ ನೀರು ದೋಸೆನ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ತಿಂದು ಅಷ್ಟೇನು ಕಷ್ಟ ಇರೋಲ್ಲ, ಈಸಿಯಾಗಿ ಮಾಡ್ಬೋದು. ಒಂದು ದೋಸೆ ಕಲ್ಲಿತ್ತು ಅಂದರೆ ನಾವು ಪ್ರತಿ ಸಲ ಮಾಡ್ಕೊಂಡು ತಿನ್ಬೋದು. ಸಣ್ಣ ಮಕ್ಕಳಿಗೆ ಅವರಿಗೆ ಮತ್ತು ಸ್ಕೂಲ್ ಮಕ್ಕಳಿಗೆ ಟಿಫನ್ಗೆಲ್ಲ ಚೆನ್ನಾಗಿರುತ್ತೆ. ತೆಳುವಾಗಿರುತ್ತೆ ಮತ್ತು ಸ್ಮೂತಾಗಿರುತ್ತೆ, ಚೆನ್ನಾಗಿರುತ್ತೆ. ಬನ್ನಿ, ಇವಾಗ ನಾನು ಒಂದು ಅರ್ಧ ಅರ್ಧ ಜಾರು ಅಂದರೆ ಒಂದು ಜಾರ್ ಫುಲ್ ಹಿಟ್ಟು ರುಬ್ಕೊಂಡಿದ್ದೀನಿ. ಇವಾಗ ಆ ಒಂದು ಜಾರ್ ಫುಲ್ ಹಿಟ್ಟು ರುಬ್ಬಿಗೆ ಒಂದು ಜಾರ್ ಫುಲ್ ನೀರು ಹಾಕ್ಕೊತಾ ಇದ್ದೀನಿ. ಅಂದರೆ ನಾನು ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ನೀರೆಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ನೀರು ಥರ ಇರಬೇಕು. ನೀರಿಗೆ ಹಾಲು ನೋಡಿ, ನಾವು ಹಾಲು ಪಾತ್ರೆಗೆ ಹುಯ್ದಾಗ ಯಾವ ಥರ ತೆಳುವಾಗಿ ಬರುತ್ತೋ ಅದೇ ಥರ ಸೇಮ್ ಅದೇ ಥರ ಕಾಣಿಸ್ತಾಯಿದೆ ನೋಡಿ. ಅದೇ ಥರನೇ ನೀವು ಮಾಡ್ಕೋಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಥರ ಇರಬೇಕು, ಆದಷ್ಟು ನೀರು ಥರ ಇರಬೇಕು. ನೀರು ದೋಸೆ ಅಂದಿಗೆ ನೀರು ಥರ ಇರಬೇಕು. ದಪ್ಪ ಮಾಡ್ಕೊಳಕ್ಕೆ ಹೋಗಬೇಡಿ, ದೋಸೆಗೆ ಕಲ್ಲಿಗೆ ಅಂಟ್ಕೊಳುತ್ತೆ. ಬನ್ನಿ, ಇವಾಗ ನೋಡಿ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ದೋಸೆನ ಹುಯ್ಕೊತಾ ಇದ್ದೀನಿ. ಬನ್ನಿ, ಹಂಚಿಗೆ ಎಣ್ಣೆ ಹಚ್ಕೊಳ್ಳೋಣ. ಹಚ್ಕೊಂಡು ದೋಸೆ ಹುಯ್ಕೊಳ್ಳೋಣ. ಪ್ರತಿ ಒಂದು ದೋಸೆಗೂ ಎಣ್ಣೆನ ಪ್ರತಿ ಸಲನೂ ಹಚ್ಚಲೇಬೇಕು. ದೋಸೆ ಕಲ್ಲೆಲ್ಲ ಆದರೆ ಇನ್ನೂ ಚೆನ್ನಾಗಿರುತ್ತೆ. ನಾನ್ ಸ್ಟಿಕ್ಕಲ್ಲಿ ನಾವು ಮಾಡೋ ಅಭ್ಯಾಸ ಇಲ್ಲ, ನಾನು ಯಾವಾಗಲೂ ದೋಸೆ ಕಲ್ಲಲ್ಲೇ ಮಾಡೋದು. ನಿಮ್ಮ ಮನೆಯಲ್ಲಿ ನೋಡಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನ್ ಸ್ಟಿಕ್ಕಲ್ಲಿ ಬರುತ್ತೋ ಇಲ್ಲ ನನಗೆ ಗೊತ್ತಿಲ್ಲ, ಆದರೆ ನಾನ್ ಸ್ಟಿಕ್ಕಿಗೆ ಎಣ್ಣೆ ಹಚ್ಚೋ ಹಾಗಿಲ್ಲ. ಆದರೆ ದೋಸೆ ಕಲ್ಲಿಗೆ ಎಣ್ಣೆ ಹಚ್ಚಲೇಬೇಕು. ಈ ನೀರು ದೋಸೆಗಂತೂ ಪ್ರತಿ ಒಂದು ದೋಸೆಗೂ ನಾವು ಎಣ್ಣೆನ ಹಚ್ಚಲೇಬೇಕು. ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದು ನೀರು ದೋಸೆನ ಮೀನು ಸಾರಿಗೆ, ಚಿಕನ್ ಸಾಂಬಾರು ಮತ್ತು ಮಟನ್ ಸಾಂಬಾರು ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ.
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನನ್ನ ಹತ್ರ ಮೀನು ಸಾಂಬಾರಾಗಲಿ ಯಾವ ಸಾಂಬಾರು ನಾನ್ ವೆಜ್ ಸಾಂಬಾರು ಯಾವುದಿಲ್ಲ, ಅದಕ್ಕೆ ನಾನಿವಾಗ ಚಟ್ನಿ ಮಾಡಿಕೊಂಡು ಸ್ವಲ್ಪ ಬೇಳೆ ಸಾಂಬಾರಿದೆ ಅದರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದ್ಸಲ ನಾನು ಮೀನು ಸಾಂಬಾರು ಏನಾದ್ರು ನಾನ್ ವೆಜ್ ಸಾಂಬಾರು ಮಾಡಿದಾಗ ನಿಮಗೆ ಮಾಡಿ ತೋರಿಸ್ತೀನಿ. ನಿಮಗೇನಾರು ಬೇರೆ ರೆಸಿಪಿ ಬೇಕಂದರೆ ನನ್ನ ಹತ್ರ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಬರೀ ಇವಾಗ ಆಗಿರೋದು ಇಪ್ಪತ್ತೊಂದೇ ಜನ ಸಬ್ಸ್ಕ್ರೈಬ್ ಆಗಿರೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೋಡಿ, ನೀರು ದೋಸೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ. ದೋಸೆ ಕಲ್ಲಿದಂದರೆ ಈಸಿಯಾಗಿ ಮಾಡ್ಕೋಬೋದು, ಅಂಥ ಕಷ್ಟ ಏನಿಲ್ಲ, ಈಸಿ. ಒಂದೇ ಒಂದು ಸೆಕೆಂಡಿಗೆ ಈ ದೋಸೆ ಹಾಕ್ತಾರೆ ಅಂತಂದರೆ ಪ್ರತಿ ಸಲವೂ ಉರಿ ಜಾಸ್ತಿನಲ್ಲೇ ಇರಬೇಕು, ಉರಿ ಕಮ್ಮಿ ಮಾಡೋ ಹಾಗಿಲ್ಲ. ಕಮ್ಮಿ ಮಾಡಿದ್ರೆ ದೋಸೆ ಬರೋದಿಲ್ಲ. ಉರಿ ಜಾಸ್ತಿನೇ ಇರಬೇಕು. ಜಾಸ್ತಿ ಉರಿ ಇಟ್ಟಾಗ ನಿಮಗೆ ಕಷ್ಟ ಅನಿಸಲ್ಲ. ಒಂದು ಎರಡು ಎರಡು ಸೆಕೆಂಡಲ್ಲಿ ಒಂದೊಂದು ಸೆಕೆಂಡಿಗೂ ನಿಮ್ಗೆ ದೋಸೆ ಆಗ್ತಾ ಇರುತ್ತೆ. ಬೇಗ ಬೇಗ ಮಾಡ್ಕೊಂಡು ತಿನ್ಬೋದು. ಒಬ್ಬೊಬ್ಬರು ಏನಪ್ಪ ನೀರು ದೋಸೆನ ತುಂಬ ಕಷ್ಟ ಆಗುತ್ತೆ, ಇಷ್ಟಿಷ್ಟೇ ಯಾರು ಮಾಡ್ತಾರಪ್ಪ ಅಂತ ಒಬ್ಬೊಬ್ರ ಮನೇಲಿ ಮಾಡೋದೇ ಇಲ್ಲ, ರಿಸ್ಕ್ ಜಾಸ್ತಿ ಅಂದ್ಬಿಟ್ಟು. ಹಾಗೇನಿಲ್ಲ, ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವೇ ಹೇಳ್ತೀರ ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಥರ ಪೇಪರ್ ಥರ ಬರ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಹೋಟ್ಲಲ್ಲಿ ತಿನ್ನೋಕ್ಕಿಂತ ಮನೇಲಿ ಮಾಡ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಬನ್ನಿ ನೋಡಿ, ನಾನು ನೋಡಿ ಸರ್ವ್ ಮಾಡ್ತಾಯಿದ್ದೀನಿ. ಬನ್ನಿ ಎಲ್ಲರೂ ನೀರು ದೋಸೆನ ತಿನ್ನೋಣ. ನನ್ನ ಚಾನಲ್ ವೀಕ್ಷಣೆ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.